ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh_Achar. ಸೊ ಇವತ್ತಿನ ಒಂದು ವ್ಲಾಗ್ ಬಂದು ಮ್ಯಾಂಗ್ಳೂರ್ ಟ್ರಿಪ್ ಪ್ಲ್ಯಾನಿಂಗ್ ಇತ್ತು. ಸೊ ದೊಡ್ಡಮ್ಮನ ಮನೆ ಫ್ಯಾಮಿಲಿಯಿಂದ ನಾನು ನಮ್ಮಮ್ಮ ಬಂದಿದ್ದೀವಿ ಅವ್ರ ಜೊತೆ. ಸೊ ನೋಡಬೇಕು, ಇವತ್ತು ಫಸ್ಟ್ ಪ್ಲೇಸ್ ಬಂದು ಕುದ್ರೋಳಿ ಶ್ರೀ ಗೋಕರ್ಣನಾಥ ಸ್ವಾಮಿ ಟೆಂಪಲ್. ಸೊ ಇದು ಸೇಮ್ ಮಡಿಕೇರಿ ಗೋಲ್ಡನ್ ಟೆಂಪಲ್ ಥರನೇ ಇದೆ ಫ್ರೆಂಡ್ಸ್. ನೀವು ಒಂದ್ಸತಿ ಇಲ್ಲಿಗೆ ವಿಸಿಟ್ ಹಾಕಬೇಕು. ಇಲ್ಲಿ ಯಾರು ನಿಯರೆಸ್ಟ್ ಮನೆಗಳಿದ್ದಾವೋ ಅವ್ರು ಇಲ್ಲಿ ಬಂದು ವಿಶ್ರಾಂತಿ ತೊಗೋಬೋದು. ಅಷ್ಟು ತುಂಬ ಚೆನ್ನಾಗಿದೆ ಟೆಂಪಲ್ ಇದು. ಸೊ ನೋಡ್ತಿರ್ಬೋದು, ಎಲ್ಲ ಗೋಲ್ಡನ್ ಕಲರಲ್ಲೇ ಮಾಡಿರೋ ಅಂಥದ್ದು. ಸೊ ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಲಾಗ್ನ ನಾನು ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಸ್ಟಾರ್ಟಿಂಗೇ ಏನು ಬೋರ್ಡ್ ಸಿಗ್ತಿದೆ ಅಂತ ಅಂದರೆ ಅದು ಇಂದಿರಾ ಗಾಂಧಿದು ಏನೇನು ಯೋಜನೆಗಳು ಮಾಡಿದ್ದಾರೆ ಆವಾಗಿನ ಇದರಲ್ಲಿ. ಸೊ ಅದು ಸ್ಟಾರ್ಟಿಂಗ್ ಬೋರ್ಡ್. ಆ್ಯಂಡ್ ನೆಕ್ಸ್ಟು ನಾವು ಹೋಗ್ತಾ ನಮಗೆ ರೈಟ್ ಸೈಡ್ನಲ್ಲಿನ ನಮಗೆ ಇದು ಸಿಗುತ್ತೆ, ಆಂಜನೇಯನ ಸ್ವಾಮಿ ಟೆಂಪಲ್ ಅಂತ. ಸೊ ಅದೆಲ್ಲ ನಾನು ತೋರಿಸ್ತೀನಿ. ನೋಡ್ತಿರ್ಬೋದು, ಶ್ರೀಮತಿ ಸೋನಿಯಾ ಗಾಂಧಿ MP Lok Sabha ಇದ್ದಾಗ ಇದು ಆಗಿರೋ ಅಂಥದ್ದು. ಸೊ ಯೋಜನೆಗಳೆಲ್ಲ ಹಾಕಿದ್ದಾರೆ ಏನೇನಾಗಿದೆ ಅಂತ. ಸೊ ಗೋಪುರ ನೋಡ್ಬೋದು, ಎಷ್ಟು ಗೋಲ್ಡನ್ ಕಲರೇ ಕಾಣಿಸ್ತಿದೆ ಎಲ್ಲ ಕಡೆ ಅಂತ. ಪೂರ್ತಿ ಗೋಲ್ಡನ್ ಕಲರಲ್ಲೇ ಮಾಡಿರೋ ಅಂಥದ್ದು. ಸೊ ಒಳಗಡೆ ಗರ್ಭಗುಡಿಲಿ ನಾನು ತೋರಿಸ್ಬೋದಿತ್ತು ಫ್ರೆಂಡ್ಸ್, ಸಾರಿ, ಅದಕ್ಕೊಂದು ರೀಸನಿಗೆ ಸಾರಿ ಕೇಳ್ತೀನಿ, ಫೋನ್ ಅಲೋ ಇಲ್ಲ ಅಂದರು. ಸೊ ಈಚೆ ಎಷ್ಟು ಕವರ್ ಮಾಡೋದಕ್ಕಾಗುತ್ತೋ ವೀಡಿಯೋನ ಅಷ್ಟು ಕವರ್ ಮಾಡಿದ್ದೀನಿ. ಸೊ ನೀವೆಲ್ಲರೂ ಈ ಟೆಂಪಲ್ಗೆ ವಿಸಿಟ್ ಮಾಡಲೇಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನೋಡ್ತಿರ್ಬೋದು, ಆಂಜನೇಯನ ಸ್ವಾಮಿ ಟೆಂಪಲ್ ಇದು. ಎಷ್ಟು ದೊಡ್ಡ ಸ್ಟ್ಯಾಚು, ನಾನು ಆಮೇಲೆ ತೋರಿಸ್ತೀನಿ. ನಾನು ಫಸ್ಟು ಗರ್ಭಗುಡಿಗೆ ಹೋಗಬೇಕು. ನಾನು ಆದರೂ ಇಲ್ಲಿ ಫಸ್ಟ್ ಫಸ್ಟು ಹೈಲೈಟ್ಸ್ನ ತೋರಿಸ್ತಾ ಇದ್ದೀನಿ ಏನೇನಿದೆ ಅಂತ. ಸೊ ನೆಕ್ಸ್ಟು ಶಿರಡಿ ಸಾಯಿಬಾಬಾ ಟೆಂಪಲ್, ಅದು ಸೇಮ್ ಶಿರಡಿ ನೋಡೋ ಹಾಗೆ ಇದೆ, ಅದು ಸೇಮ್ ಟೆಂಪಲ್. ಆ್ಯಂಡ್ ನೆಕ್ಸ್ಟ್ ಬಂದರೆ ನಂದಿ ಸಿಗುತ್ತೆ. ಸೊ ನಂದಿನೂ ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡ ನಂದಿ ಇದೆ ಇಲ್ಲಿ ಅಂತ. ಸೊ ನೋಡ್ತಿರ್ಬೋದು, ಅಲ್ಲೇನೋ ಅದು ಊಟದ ಹಾಲ್ ಅನಿಸುತ್ತೆ ಫ್ರೆಂಡ್ಸ್, ಅದು ಪೂರ್ತಿ ಕ್ಲೋಸ್ ಆಗಿದೆ ನಮಗೆ. ಸೊ ನಾವು ಬಂದಿರೋದೇ 3 ಗಂಟೆಗೆ. ಸೊ ನೋಡ್ತಿರ್ಬೋದು ಎಷ್ಟು ದೊಡ್ಡ ಟೆಂಪಲ್ ಅಂತ. ಗೋಲ್ಡನ್ ಟೆಂಪಲ್ ಫೀಲೇ ಆಗ್ತಿದೆ ನನಗೆ. ಮಡಿಕೇರಿಲಿ ಹಿಂಗೆ ಇದೆ ಸೇಮ್ ಗೋಲ್ಡನ್ ಟೆಂಪಲ್. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡ್ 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 ಕಲರೆಲ್ಲ ನನಗೆ ಹಾಗೆ ಕಟ್ತಾಗಿದೆ ಕಣ್ಣಲ್ಲಿ. ಸೊ ಈಗ ನಾನು ಒಳಗಡೆ ಹೋಗಬೇಕು ಗರ್ಭಗುಡಿಗೆ. ಸೊ ದರ್ಶನಕ್ಕೆ ಹೋಗಬೇಕು.
ಸೊ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಒಳಗಡೆ ಗರ್ಭಗುಡಿಲಿ ಫೋನ್ ಅಲೋ ಇದ್ದಿದ್ರೆ ತೋರಿಸ್ತಿದ್ದೆ. ಸೊ ಫೋನ್ ಅಲೋ ಇಲ್ಲ, ಸಾರಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ದರ್ಶನ. ಸೊ ಆ್ಯಂಡ್ ನೆಕ್ಸ್ಟು ನಾನು ಎಲ್ಲ ದರ್ಶನ ಮುಗಿಸ್ಕೊಬಂದು ಅಲ್ಲಿ ಶಿವ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನೀವು ಎಲ್ಲರೂ ವಿಸಿಟ್ ಕೊಡಲೇಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ಆಗಲೇ ಹೇಳಿದ್ದೆ ನಾನು ಸ್ಟ್ಯಾಚು ತೋರಿಸ್ತೀನಿ ಅಂತ. ಸೊ ಈ ಪೂರೈತರು ಏನಿದ್ದಾರೆ ಅಲೋ ಇದೆ ಅಂದರು. ಸೊ ನೋಡಿ ಫ್ರೆಂಡ್ಸ್, ಇದೆ ಆಂಜನೇಯನ ಸ್ವಾಮಿ ಸ್ಟ್ಯಾಚು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಸೊ ನಾನೊಂದು ರೌಂಡ್ ಹಾಕ್ಕೊಂಡು ಬರ್ತೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ದೊಡ್ಡ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಸುತ್ತ ಎಲ್ಲ ತುಂಬಾ ಜಾಗ ತೊಗೊಂಡು ಮಾಡಿರೋ ಅಂಥದ್ದು ಇದು. ಎಷ್ಟು ಜಾಗ ತೊಗೊಂಡಿದ್ದಾರೆ ಅಂದರೆ ಆಗ ಈ ಒಂದು ಟೆಂಪಲ್ನ ಬಿಲ್ಡ್ ಮಾಡಿರೋದು ನೋಡಿ. ಆಂಜನೇಯನ ಸ್ವಾಮಿ ಟೆಂಪಲ್ಲೇ ಇಷ್ಟು ದೊಡ್ಡದಾಗಿ ಮಾಡಿದಾರಲ್ಲ. ಸೊ ಈಗ ನಾನೊಂದು ರೌಂಡ್ ಪ್ರದಕ್ಷಿಣೆ ಆಯಿತು. ಸೊ ಈಗ ನಾನು ನೆಕ್ಸ್ಟು ಸೊ ಪ್ರದಕ್ಷಿಣೆ ಎಲ್ಲ ಆಯಿತು. ಶಿರಡಿ ಸಾಯಿಬಾಬಾ ಟೆಂಪಲ್ ಪಕ್ಕದಲ್ಲೇ ಇತ್ತು. ಸೊ ಅಲ್ಲಿ ಹೋಗೋಣ ಅಂತ ಅಂದರೆ ಅವರು ಫೋನ್ ಅಲೋ ಇಲ್ಲ ಅಂದ್ಬಿಟ್ರು ಆ ಪೂರೈತರು, ಪಕ್ಕದಲ್ಲಿರೋ ಪೂರೈತರು. ಸೊ ನಾನೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಕುಡಿಯೋ ನೀರು ಇಟ್ಟಿದ್ದಾರೆ, ಅದನ್ನು ಕುಡ್ದಾಯಿತು. ಆ್ಯಂಡ್ ನೆಕ್ಸ್ಟು ಈಗ ನೋಡ್ತಿರ್ಬೋದು ಕಳಸ ಎಲ್ಲ ಇದು ಮಾಡಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಳಸ ಮಾಡಿದ್ದಾರೆ, ಎಷ್ಟು ದೊಡ್ಡ ಕಳಸ ನೋಡಿ. ಆ್ಯಂಡ್ ನೆಕ್ಸ್ಟು ಅಲ್ಲಿ ಟೆಂಪಲ್ ಇದೆ, ಅಲ್ಲೂ ಬಿಡಲ್ಲ ಅಂತ ಹೇಳಿದ್ದಾರೆ. ಸೊ ವಿಡಿಯೋ ಅಂತೂ ಮಾಡೋದಕ್ಕಾಗಲ್ಲ, ಸುಮ್ಮನೆ ಕವರ್ ಮಾಡ್ತಾಯಿದ್ದೀನಿ, ನನ್ನ ಕೈಲಾದಷ್ಟು ಕವರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಯಾಕೋ ಇನ್ನೊಂದು ಸತಿ ಅದು ಕಳಸನ ನೋಡಬೇಕು ಅನ್ನಿಸ್ತು. ಸೊ ನಾನು ಮತ್ತೆ ಆ ಕಳಸ ನೋಡೋದಕ್ಕೆ ಹೋಗ್ತಾಯಿದ್ದೀನಿ ಮತ್ತೆ. ಸೊ ಕಳಸನ ಮತ್ತೆ ನೋಡಬೇಕು ಅನ್ನಿಸ್ತು ಫ್ರೆಂಡ್ಸ್. ಸೊ ಅದಕ್ಕೇ ಮತ್ತೆ ನೋಡೋದಕ್ಕೆ ಬಂದೆ. ಸೊ ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಸೊ ನೆಕ್ಸ್ಟು ಟೆಂಪಲ್ ಪ್ಲ್ಯಾನಿಂಗ್ ಯಾವ್ದು ಮಾಡ್ತಾರೆ ಅಂತ ಗೊತ್ತಿಲ್ಲ ಮ್ಯಾಂಗ್ಳೂರಲ್ಲಿ. ಸೊ ಆ ಟೆಂಪಲ್ನ ನಾನು ಬಿಡ್ತೀನಿ ವೀಡಿಯೋನ. ಸೊ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೀಗೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. So next ವೀಡಿಯೋಲಿ ಸಿಗೋಣ ಫ್ರೆಂಡ್ಸ್. Thank you all.